ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಅದರಲ್ಲೂ ಯೂತ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ಚಿಕ್ಕ ವಯಸ್ಸಿಂದ ಒಂದು ವಿಷಯವನ್ನು ತುಂಬ ಫ್ಯಾಂಟಸೈಸ್ ಮಾಡ್ತಾ ಇರ್ತೀವಿ. ಏನಪ್ಪ ಅಂತ ಹೇಳಿದ್ರೆ, ನಾವು ಮದುವೆ ಆಗಂತಕ್ಕಂತಹ ವ್ಯಕ್ತಿ ಹೇಗಿರಬೇಕು, ಯಾವ್ಯಾವ ಗುಣಗಳನ್ನು ಹೊಂದಿರಬೇಕು ಅಂತಲ್ಲ. ಆದರೆ ಮದುವೆ ಅನ್ನೋದು ಒಬ್ಬ ಮನುಷ್ಯನ ಮಹತ್ವದ ನಿರ್ಧಾರ ಆಗಿರುತ್ತೆ. ಯಾಕಂತ ಹೇಳಿದ್ರೆ ತನ್ನ ಲೈಫ್ ಪಾರ್ಟ್ನರ್ ತನ್ನ 70% ಪ್ರಾಬ್ಲಮನ್ನು ಸಾಲ್ವು ಮಾಡ್ಬೋದು, ಕ್ರಿಯೇಟು ಕೂಡ ಮಾಡ್ಬೋದು. Human is a social animal ಅಂತ ಹೇಳ್ತಾರೆ. ಮನುಷ್ಯನಿಗೆ ಒಂದು ಸಂಗಾತಿ ತುಂಬಾ ಮುಖ್ಯ. ಆದರೆ ನಾವು ಯಾವುದಾದ್ರೂ ಒಂದು ತಪ್ಪು ನಿರ್ಧಾರ ತಗೊಂಡ್ರೆ ನಮ್ಮ ಜೀವನ ನರಕಗೊಳಿಸ್ಬಿಡ್ತಾರೆ. ಆದರೆ ಎಷ್ಟೋ ಜನ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ, ನಾನು ಎಂತಹ ಗುಣಗಳನ್ನು ಇರುವಂತಕ್ಕಂತಹ ವ್ಯಕ್ತಿಯನ್ನು ಮದುವೆ ಆಗಬೇಕು. ಯಾಕಂತ ಹೇಳಿದ್ರೆ ನಮ್ಮ ಸಂಗತಿ ನಮ್ಮ ಸೈಕಾಲಜಿಕಲ್ ಇಂಪ್ಯಾಕ್ಟ್ ತುಂಬಾ, ಸೈಕಾಲಜಿಕಲ್ ಡೆವಲಪ್ಮೆಂಟಿಗೆ ತುಂಬಾ ಇಂಪ್ಯಾಕ್ಟ್ ಕೊಡ್ತಾರೆ. ಪದೇ ಪದೇ ಜಗಳ ಆಡ್ತಾ ಇರೋದು, ಇರುಸು ಮುರುಸು ಆಗ್ತಾ ಇರೋದು, ಅಬ್ಯೂಸ್ ಮಾಡ್ತಾ ಇರೋದು, ಕೆಟ್ಟ ಕೆಟ್ಟ ರೀತಿಯಲ್ಲಿ ಅವಾಚ್ಯ ಶಬ್ದಗಳಲ್ಲಿ ಬೈತಾ ಇರೋದಾಗಿರಬಹುದು. ಇದೆಲ್ಲ ನಮ್ಮ ಮಾನಸಿಕವಾಗಿ ನಮ್ಮನ್ನು ಕುಗ್ಗಿಸ್ತಾ ಹೋಗುತ್ತೆ. ಅಲ್ಲದೆ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ಗೆ ಕುತ್ತು ತರ್ತಾ ಹೋಗುತ್ತೆ. ಆದರೆ ನಾವು ಮದುವೆ ಆಗಬೇಕಾದ್ರೆ ನಾವು ಫಸ್ಟ್ ನೋಡ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ನೋಡಲಿಕ್ಕೆ ಹೇಗಿದ್ದಾರೆ ಅಂತ. ಇವತ್ತು ನೋಡಿ, ಎಂತಹದೇ ಯಾವುದೇ ಒಂದು ನೀವು ಅಡ್ವರ್ಟೈಸ್ಮೆಂಟ್ ನೋಡಿದ್ರು ಪ್ರತಿಯೊಂದು ಬ್ಯೂಟಿ ಎನ್ಹ್ಯಾನ್ಸ್ಮೆಂಟಿಗಾಗಿ ತೋರಿಸ್ತಾ ಹೋಗುತ್ತೆ. ಹೌದು, external look attraction 100% important. ಯಾಕಂತ ಹೇಳಿದ್ರೆ ಒಂದು ರಿಲೇಷನ್ಶಿಪ್ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಗುಣಗಳು ಮಾತ್ರ ಅಲ್ಲ, ಅಟ್ರಾಕ್ಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಆದರೆ ಅದನ್ನು ಹೊರತು ಎಷ್ಟೊಂದು ಸಂಗತಿಗಳನ್ನು ನಾವು ಪರಿಗಣಿಸ್ತಾ ಹೋಗಬೇಕಾಗತ್ತೆ. ಅದರಲ್ಲಿ ಅತಿ ಮುಖ್ಯವಾದದ್ದು ಏನಪ್ಪ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ನೋಡಿ ಮದುವೆ ಮಾತುಕತೆ ಅಂತ ಹೇಳಿದ್ರೆ ಇವಾಗ ಡೇಟಿಂಗ್ ಆ್ಯಪ್ಗಳು ಬಂದಿದೆ ಅಥವಾ ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ ಇರುತ್ತೆ. ನಾವು ಹೋಗಿ ಹುಡುಗನ ಅಥವಾ ಹುಡುಗಿಯನ್ನು ಡೈರೆಕ್ಟಾಗಿ ಮೀಟ್ ಮಾಡ್ತೀವಿ. ಆದರೆ ಇಲ್ಲಿ ಎಲ್ಲಿ ಎಡವುತ್ತಾ ಇದ್ದೀವಪ್ಪ ಅಂತ ಹೇಳಿದ್ರೆ, ನಾವು ಒಂದು ಅರ್ಥ ಮಾಡ್ಕೋಬೇಕು, ನಾವು ಮದುವೆ ಆದಾಗ ಆ ವ್ಯಕ್ತಿ ಒಬ್ಬರನ್ನೇ ಮದುವೆ ಆಗಲ್ಲ, ಅವರ ಇಡೀ ಫ್ಯಾಮಿಲಿನ ಮದುವೆ ಆಗ್ತಾ ಹೋಗ್ತೀವಿ. ನೋಡಿ, ಎಷ್ಟೋ ಸತಿ ನಾವು ಯಾರಿಗಾದ್ರೂ ಈಗ ಗಂಡ ಹೆಂಡ್ತಿ ನೋಡಿ, ಮಕ್ಕಳಲ್ಲಿ ಗಂಡ ಹೆಂಡ್ತಿಗೆ ಯಾಕೆ ಹೊಡಿತಾನೆ ಅಂತಂದರೆ, ಆತ ತನ್ನ ಬಾಲ್ಯದಲ್ಲಿ ತನ್ನ ತಂದೆ ತಾಯಿಗೆ ಹೊಡೆಯೋದನ್ನು ನೋಡಿರ್ತಾನಂತೆ. ಇಲ್ಲದಿದ್ದರೆ ಆತನಿಗೆ ತನ್ನ ತಂದೆ ತಾಯಿಗಳು ಹೆಚ್ಚಾಗಿ ತಾನು ತಪ್ಪು ಮಾಡಿದಾಗ ಹೊಡಿತಾ ಇದ್ದಂತೆ. ಅಂದರೆ ಯಾರಾದರೂ ಮನುಷ್ಯರು ತಪ್ಪು ಮಾಡಿದರೆ ಹೊಡೆದು ಬುದ್ಧಿ ಕಲಿಸ್ಬೇಕು ಅನ್ನೋದು ಸಬ್ಕಾನ್ಷಿಯಸ್ಲಿ ಅವರ ಸುಪ್ತ ಮನಸ್ಸಲ್ಲಿ ರಿಜಿಸ್ಟರ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ನೀವು ಅವರ ಮನೆಗೆ ಹೋಗಿ ಅಥವಾ ಅವರ ತಂದೆ ತಾಯಿಗಳನ್ನು ಭೇಟಿಯಾಗಿ ಅವರ ಫ್ಯಾಮಿಲಿ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಯಾಕಂತ ಹೇಳಿದ್ರೆ ಆ ಮನೆಯ ಯಜಮಾನ ತನ್ನ ಮನೆಯ ಯಜಮಾನಿಯನ್ನು ಹೇಗೆ ಮಾತಾಡಿಸ್ತಾನೆ. ಯಾಕಂತ ಹೇಳಿದ್ರೆ ಕೆಲವೊಮ್ಮೆ ಅವಾಚ್ಯ ಶಬ್ದಗಳಲ್ಲಿ ಮಾತಾಡೋದಾಗಿರ್ಬೋದು, ಅಥವಾ ಸಿಡುಕೋದಾಗಿರ್ಬೋದು, ಅಥವಾ ತುಂಬ ಕಂಟ್ರೋಲ್ ಮಾಡೋದಾಗಿರ್ಬೋದು, ಅಥವಾ ಅವಳನ್ನು ಹೀನಾಯವಾಗಿ ಮಾತಾಡೋದಾದರೆ ಆ ಮಗುವಿಗೆ ಅಪ್ಬ್ರಿಂಗಿಂಗ್ ಅಂತಂದು ಹೇಳಿದ್ರೆ ನೀವು ಮದುವೆ ಆಗ್ತಕ್ಕಂತಹ ವ್ಯಕ್ತಿಯ ಅಪ್ಬ್ರಿಂಗಿಂಗು ಈ ರೀತಿ ಇತ್ತು ಅಂತ ಹೇಳಿ ನೀವು ಅರ್ಥ ಮಾಡ್ಕೋತಾ ಹೋಗ್ಬೋದು. ಯಾಕಂತ ಹೇಳಿದ್ರೆ ನೀವು ನಾ ಹೇಳಿದ ಹಾಗೆ ಆ ವ್ಯಕ್ತಿಯನ್ನು ಮದುವೆ ಆಗ್ತಾಯಿಲ್ಲ, ಅತ್ತ ಇಡೀ ಫ್ಯಾಮಿಲಿಯನ್ನು ಮದುವೆ ಆಗ್ತಾ ಹೋಗ್ತೀರ. ಯಾಕಂತ ಹೇಳಿದ್ರೆ ಅವರ ಏನಂತ ಹೇಳಿದ್ರೆ ಆ ಪ್ರೋಗ್ರಾಮಿಂಗ್ ಅಂತ ಹೇಳ್ತೀವಿ ನಾವು. ಈ ಹೇಗೆ ಅವರ ಪ್ರೋಗ್ರಾಮಿಂಗ್ ಆಗಿರುತ್ತೆ ಅಂತ ಹೇಳಿದ್ರೆ ಅವರ ಬಾಲ್ಯದಲ್ಲಿ ಅವ್ರು ಏನನ್ನ ನೋಡಿರ್ತಾರೆ, ಕೇಳಿರ್ತಾರೆ, ಅಥವಾ ಯಾರ ಜೊತೆ ಬೆರ್ತಿರ್ತಾರೆ, ಅದು ಅವರ ಪರ್ಸನಾಲಿಟಿ ಆಗ್ತಾ ಹೋಗಿರುತ್ತೆ. ಹಾಗಾಗಿ ಅವರ ಫ್ರೆಂಡ್ಸ್ ಯಾವ ಥರ ಇದೆ, ಫ್ಯಾಮಿಲಿ ಯಾವ ಥರ ಇದೆ ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಮತ್ತು ಹೇಳ್ತಾರೆ, ಹೌದು ಹಣ ತುಂಬ ಇಂಪಾರ್ಟೆಂಟ್ ಅಲ್ಲ, ಪ್ರೀತಿ ಇಂಪಾರ್ಟೆಂಟ್ ಅಂತ. ಆದರೆ ಪ್ರೀತಿ ಮಗುವಿನ ಎಜುಕೇಷನನ್ನು ಪೇ ಮಾಡಲ್ಲ, ಪ್ರೀತಿ ಮನೆ ಬಾಡಿಗೆಯನ್ನು ಕಟ್ಟಲ್ಲ. ನೀವು ದುಡಿತಾ ಇರ್ಬೋದು, ನಿಮ್ಮ ಸಂಗಾತಿ ಕೂಡ ದುಡಿತಾ ಇರ್ಬೋದು, ಆದರೆ ನಿಮ್ಮ ಮುಂದೆ ಫಿನಾನ್ಷಿಯಲ್ ಫಿಟ್ನೆಸ್ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ, ಫಿನಾನ್ಷಿಯಲ್ ಪ್ಲಾನಿಂಗ್ ಹೇಗಿದೆ. ಕೆಲವರಿಗೆ ಜೂಜಾಡೋದಾಗಿರ್ಬೋದು, ಮೊಬೈಲ್ ಆ್ಯಪಲ್ಲಿ ಏನೋ ಒಂದು ನೋಡೋದಾಗಿರ್ಬೋದು, ಅಥವಾ ಹಲವಾರು ಒಂದು ದುಶ್ಚಟಗಳಿರುತ್ತೆ. ಆದರೆ ಅವರು ದುಡ್ಡನ್ನು ಹೇಗೆ ಹ್ಯಾಂಡಲ್ ಮಾಡ್ತಾನೆ ಅನ್ನೋದು ಗೊತ್ತಿರ್ಬೋದು. ಸಡನ್ನಾಗಿ ದುಡ್ಡು ಬಂದರೂ ಕೂಡ ಕೆಲವರನ್ನು ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಕೆಲವರು ಸೋತಿದ್ದು ತುಂಬ ದುರಹಂಕಾರದಿಂದ ನಡ್ಕೋತಾ ಇರ್ತಾರೆ, ಅಥವಾ ವೇಟರ್ ವೇಟ್ರೆಸ್ಸಿಗೆ ತುಂಬ ಡಿಸ್ರೆಸ್ಪೆಕ್ಟ್ಫುಲ್ ಆಗಿರ್ತಾರೆ. ಹಾಗಾಗಿ ಅವರ ಹಣದ ಜೊತೆ ಸಂಬಂಧ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈಗ ನಾವು ಏನಾಗತ್ತೆ, ಮದುವೆ ಆದಮೇಲೆ ನನ್ನ ದುಡ್ಡು ನಿನ್ನ ದುಡ್ಡು ಅಂತ ಬರಲ್ಲ, ಅದು ನಮ್ಮ ದುಡ್ಡು ಅಂತ ಬರುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ನಿನ್ನ ದುಡ್ಡೆಲ್ಲ ನನಗೆ ಕೊಟ್ಟಾಗ ಏನಾಗುತ್ತೆ, ಎಲ್ಲಿ ಸ್ಪೆಂಡ್ ಮಾಡ್ತಾ ಇದ್ದಾನೆ, ಆತನ ಹವ್ಯಾಸಗಳೇನು, ಇದನ್ನೆಲ್ಲ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಮತ್ತು ಫ್ರೀ ಟೈಮಲ್ಲಿ ಆತ ಅಥವಾ ಆಕೆ ಹೇಗೆ ಸ್ಪೆಂಡ್ ಮಾಡ್ತಾಳೆ ಅಂತ ಟೈಮ್ ಅನ್ನೋದು ತುಂಬಾ ಮುಖ್ಯ. ಯಾವ ರೀತಿ ನಾವು ಸಮಯವನ್ನು ಕಳೀತೀವಿ, ನಮ್ಮ ಸಮಯವು ತುಂಬ ಅಮೂಲ್ಯವಾದದ್ದು. ಹಾಗಾಗಿ ಆತನಿಗೆ ಒಂದು ಹವ್ಯಾಸ ಇದೆ. ಯಾಕಂದರೆ ಮನುಷ್ಯ ಫ್ರೀ ಆಗಿದ್ದಾಗ ಏನೇನೋ ಬೇಡದ ಆಲೋಚನೆಯನ್ನು ಮಾಡ್ತಾ ಹೋಗ್ತಾನೆ. ಅದರ ಬದಲಾಗಿ ತನಗೆ ಯಾವುದೊಂದು ಹವ್ಯಾಸ ಇದ್ದರೆ, ಒಂದು ಗಾಲ್ಫ್ ಆಡೋದಾಗಿರ್ಬೋದು, ಕ್ರಿಕೆಟ್ ಆಡೋದಾಗಿರ್ಬೋದು, ಜಿಮ್ ಆಡೋದಾಗಿರ್ಬೋದು, ಅಥವಾ ತನ್ನನ್ನು ಹಾಡೋದಾಗಿರ್ಬೋದು, ಇನ್ನೊಂದು ಯಾವುದೋ ಒಂದು ಆ್ಯಕ್ಟಿವಿಟಿಯಲ್ಲಿ ತನ್ನನ್ನು ತಾನು ಯಾವಾಗ ತೊಡಗಿಸ್ಕೊತಾ ಹೋಗ್ತಾನೋ ಆ ವ್ಯಕ್ತಿಗೆ ತನ್ನ ಗೌರವ ಇರುತ್ತೆ, ಒಂದು ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ, ಮತ್ತು ತಾನು ಬ್ಯುಸಿಯಾಗಿರ್ತಾನೆ. ಇದೆಲ್ಲವೂ ಅತಿ ಮುಖ್ಯವಾದ ಒಂದು ಅಂಶ. ಮತ್ತು ದುಶ್ಚಟಗಳು ನೋಡಿ, ಯಾವಾಗೂ ಒಂದ್ಸತಿ ಸೋಷಿಯಲ್ ಡ್ರಿಂಕಿಂಗ್ 15 ದಿನಕ್ಕೆ ಒಂದ್ಸತಿನೋ ಕುಡಿಯೋದು, ಅಥವಾ ಏನೋ ಒಂದು ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಹೋಗೋದು ಓಕೆ. ಆದರೆ ದಿನ ಕುಡಿಯೋದಾಗಿರ್ಬೋದು ಅಥವಾ ಸ್ಮೋಕ್ ಮಾಡೋದಾಗಿರ್ಬೋದು, ಇದು ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ ತನ್ನ ಹೆಲ್ತ್ ಬಗ್ಗೆ ತನಗೆ ಕಾಳಜಿ ಇಲ್ಲ ಅನ್ನೋದು. ಯಾಕೆ ಅಂತ ಹೇಳಿದ್ರೆ ನೋಡಿ, ನೀವು ಮದುವೆ ಆದ ತಕ್ಷಣ ಒಂದು ಅಟ್ಯಾಚ್ಮೆಂಟ್ ಬೆಳೆಯುತ್ತೆ, ಒಂದು ಫ್ಯಾಮಿಲಿ ಬೆಳೆಯುತ್ತೆ. ಆದರೆ ಇಂತಹ ದುಶ್ಚಟಗಳಿಂದ ನಮ್ಮ ಆಯಸ್ಸು ಕಡಿಮೆ ಆಗ್ತಾ ಹೋಗುತ್ತೆ ಅಲ್ವಾ? ಯಾವಾಗಲೂ ಒಂದ್ಸತಿ ಸೋಷಿಯಲ್ ಡ್ರಿಂಕರ್ ಆಗಿದ್ರೆ ಪರವಾಗಿಲ್ಲ, ಆದರೆ ದಿನ ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೂ ಹಾನಿಕರ, ಹಾಗೆ ನಮ್ಮನ್ನು ಇಷ್ಟಪಡೋರಿಗೂ ಕೂಡ ಮಾನಸಿಕವಾಗಿ ತೊಂದರೆಗೆ ಒಳಗಾಗ್ತಾರೆ, ಅವರಿಗೆ ಆಂಗ್ಸೈಟಿ ಆಗುತ್ತೆ, ನಾಳೆ ಏನಪ್ಪ ಅನ್ನೋದು. ಹಾಗಾಗಿ ಅಂತಹದ ಒಂದು ಚಟ ಇದ್ದರೆ ಅಥವಾ ಅಂತಹ ಒಂದು ಗುಣ ಇದ್ದರೆ ಅವರನ್ನು ದೂರ ಇಡೋದು ಒಳ್ಳೆಯದು. ಮತ್ತು ಇನ್ನೊಂದೇನಂತ ಹೇಳಿದ್ರೆ ಟೆಂಪರ್ ಮ್ಯಾನೇಜ್ಮೆಂಟ್. ನೋಡಿ, ನಿಮ್ಮ ಮಕ್ಕಳಿಗೆ ತಂದೆ ತಾಯಿ ಯಾರು ಬೇಕು ಅನ್ನೋದನ್ನು ಚಾಯ್ಸ್ ಮಾಡೋದು ಶಕ್ತಿ ಯಾರಿಗಿದೆ ಅಂತ ಹೇಳಿದ್ರೆ ನಿಮಗೆ. ನಿಮ್ಮ ಪಾರ್ಟ್ನರ್ ಏನಾದರೂ ಅತಿ ಹೆಚ್ಚಾಗಿ ಕೋಪ ಮಾಡ್ಕೊಳ್ಳೋದು, ಅವಾಚ್ಯ ಶಬ್ದಗಳಿಂದ ಮಾತಾಡೋದು, ಕೈಗೆ ಸಿಕ್ಕಿದ ಸಾಮಾನುಗಳನ್ನು ಬಿಸಾಡೋದು, ಹೊಡೆದಾಡೋದೆಲ್ಲ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಅಂಥವ್ರ ಜೊತೆ ಇದ್ದರೂ ಮಕ್ಕಳಿಗೆ ತೊಂದರೆ. ಅಲ್ಲದಲ್ಲದೆ ಅಂತಹ ವ್ಯಕ್ತಿ, ಅಂತಹ ಗುಣ ಉಳ್ಳವನನ್ನು ಮದುವೆ ಆಗೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಮತ್ತು ಹೇಗೆ ಆತ ತನ್ನ ಫ್ರೆಂಡ್ಸ್ ಒಟ್ಟಿಗೆ ಅತಿ ಹೆಚ್ಚಾಗಿ ಸುಳ್ಳು ಹೇಳೋದಾಗಿದ್ರೆ ಖಂಡಿತವಾಗ್ಲೂ ನಮ್ಮ ಹತ್ರ ಸುಳ್ಳು ಹೇಳೋದ್ರಲ್ಲಿ ಡೌಟೇ ಇಲ್ಲ. ಮತ್ತು ಅದರಲ್ಲೂ ಗಂಡು ಮಕ್ಕಳನ್ನ ಸೂಕ್ಷ್ಮವಾಗಿ ನೋಡಿ. ಕೆಲವ್ರು ಹೇಳ್ತಾರೆ ಮಮ್ಮಾಸ್ ಬಾಯ್ ಅಂತ. ಆ ಮಮ್ಮಾಸ್ ಬಾಯಿ ಕೂಡ ಹೇಗೆ ಬೆಸ್ಟ್ ಹಸ್ಬೆಂಡ್ ಆಗಿರ್ತಾನೆ ಅಂತಲೂ ಮರಿಬೇಡಿ. ತನ್ನ ತಾಯಿ ಅಥವಾ ತಂಗಿ, ಅಕ್ಕನ ಹೇಗೆ ಗೌರವಿಸ್ತಾನೋ ಮುಂದೆ ಆತ ಹೆಂಡತಿಯೊಟ್ಟಿಗೂ ಹಾಗೆ ಇರ್ತಾನೆ. ನೋಡಿ, ಈ ಲುಕ್ ಆಗಿರ್ಬೋದು, ಹಣ ಆಗಿರ್ಬೋದು, ಎಲ್ಲ ನಶಿಸ್ತಾ ಹೋಗುತ್ತೆ. ಆದರೆ ಮನುಷ್ಯನ ಗುಣ ಅನ್ನೋದಿದೆಯಲ್ವ, ಅದು ನಮಗೆ ತುಂಬ ಡೀಪ್ ರೂಟೆಡ್ ಆಗಿರುತ್ತೆ. ಈಗ ದೇವ್ರು ಬಂದು ಇನ್ನು 20 ಸೆಕೆಂಡ್ ಇದೆ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ನೀನು ಹಣ, ಆಸ್ತಿ, ಐಶ್ವರ್ಯ ಯಾವುದನ್ನು ಕೇಳಲ್ಲ. ನನ್ನ ಸಂಬಂಧ, ಅಯ್ಯೋ ನನ್ನ ಪ್ರೀತಿ ಪಾತ್ರ ನಾನು ಇಲ್ಲದೆ ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗ್ತೀವಿ. ಹಾಗಾಗಿ ನೀವು ಚೂಸ್ ಮಾಡ್ತಕ್ಕಂತಹ ಸಂಗಾತಿ ನಿಮ್ಮ ಜೊತೆ ತುಂಬ ಜೆಂಟಲ್ ಆಗಿರಬೇಕು. ಅವರ ಒಟ್ಟಿಗೆ ನೀವು ಕಷ್ಟವನ್ನು ಹೇಳ್ಕೊಳ್ಳಿಕ್ಕೆ ಆಗಬೇಕು. ಅವರೊಟ್ಟಿಗೆ ಒಂದು ಎಮೋಷ್ನಲ್ ಕನೆಕ್ಷನನ್ನು ಬೆಳೆಸ್ಕೋಬೇಕು. ಯಾಕಂತ ಹೇಳಿದ್ರೆ ಫಿಸಿಕಲ್ ಅಟ್ರಾಕ್ಷನ್ ಹೊಟ್ಟೋಗ್ತಾ ಇರುತ್ತೆ. ಅಂದರೆ ಒಂದು ಸ್ವಲ್ಪ ದಿನ ಆದಮೇಲೆ ನಮಗೆ ಅದು ಏನೂ ಅನ್ಸೋದಿಲ್ಲ ಅಲ್ವಾ, ಆ ಅಟ್ರಾಕ್ಷನ್ ಇರುತ್ತೆ. ಆದರೆ ಯಾವ ವ್ಯಕ್ತಿಯೊಟ್ಟಿಗೆ ನಮಗೆ ಒಂದು ಸ್ಟ್ರಾಂಗ್ ಎಮೋಷ್ನಲ್ ಕನೆಕ್ಷನ್ ಇರುತ್ತೆ, ನನಗೆ ಕಷ್ಟ ಬಂದ ತಕ್ಷಣ ಆ ವ್ಯಕ್ತಿಗೆ ಕಾಲ್ ಮಾಡಿ ಹೇಳ್ಕೋಬೇಕು ಅಂತ ಅನ್ಸತ್ತೋ ಅಂತಹ ವ್ಯಕ್ತಿಯೊಟ್ಟಿಗೆ ನೀವು ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡಿ. ಸೊ ಹಾಗಾಗಿ ಈ ಕೆಲವು ಗುಣಗಳನ್ನು ನೋಡ್ತಾ ಹೋಗಿ. ಮತ್ತು ಆ ವ್ಯಕ್ತಿಯ ಮುಂದಿನ ಗುರಿ ಏನಪ್ಪ ಮುಂದೆ, ಯಾಕಂತ ಹೇಳಿದ್ರೆ ಮನುಷ್ಯ ಇವತ್ತು ನಾನು ಕೆಲಸ ಮಾಡ್ತಾ ಇದ್ದೀನಿ, ಹೌದು ಬೆಳಗ್ಗೆದ್ದೆ ಹೋದೆ ಬಂದೆ ಅದಲ್ಲ, ಮುಂದೆ ಏನು ಗುರಿ ಇರುತ್ತೆ. ಯಾಕಂತ ಹೇಳಿದ್ರೆ ನಾನು ಶುರುಗೆ ಹೇಳಿದೆ, ನಿಮ್ಮ ಮಗುವಿನ ಪೇರೆಂಟನ್ನು ಚೂಸ್ ಮಾಡ್ತಾ ಇದ್ದೀರಾ. ಹಾಗಾಗಿ ಅವರನ್ನು ಕೇಳಿ ಮುಂದೆ ಏನು ಮಾಡಬೇಕು, ಏನು ಗುರಿ ಇದೆ, ನಿನ್ನ ಮುಂದಿನ ಫ್ಯೂಚರ್ ಏನು ಅನ್ನೋದು. ಯಾಕಂತ ಹೇಳಿದ್ರೆ ಅವರ ಫ್ಯೂಚರ್ ಮೇಲೆ ನಿಮ್ಮ ಕೆರಿಯರ್ ಕೂಡ ನಿಂತಿದೆ, ನಿಮ್ಮ ಜೀವನ ಕೂಡ ನಿಂತಿದೆ ಅನ್ನೋದನ್ನು ಮರಿಬೇಡಿ. ಅಲ್ಲದೆ ಮತ್ತೆ ಮೋಸ್ಟ್ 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 ಇಂಪಾರ್ಟೆಂಟ್ ಅಂದರೆ ಆ ವ್ಯಕ್ತಿ ಹೆಲ್ತ್ ಕಾನ್ಷಿಯಸ್ ಇದ್ದಾನ ಅಂತ. ಒಂದು ಸತಿ ಎರಡು ಸತಿ ಹುಷಾರು ತಪ್ಪಿದ್ರೆ ಪರವಾಗಿಲ್ಲ, ಪದೇ ಪದೇ ಹುಷಾರು ತಪ್ತಾ ಇದ್ದರೆ ಅಥವಾ ತನ್ನನ್ನು ತಾನು ಒಂದು ಫಿಟ್ಟಾಗಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಆ ಜವಾಬ್ದಾರಿ ಕೂಡ ನಿಮ್ಮ ಮೇಲೆ ಬೀಳ್ತಾ ಹೋಗುತ್ತೆ. ಹಾಗಾಗಿ ಈ ಕೆಲವೆಲ್ಲ ಅಂಶಗಳನ್ನು ಪರಿಗಣಿಸಿ ನೀವು ನಿಮ್ಮ ಸಂಗಾತಿಯನ್ನು ಚೂಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.